ನೋಡಿ, ನಮ್ಮೆಲ್ಲ ಒಂಬತ್ತನೇ ತರಗತಿಯ ವಿದ್ಯಾರ್ಥಿಗಳೇ, ನಿಮ್ಮ ಒಂಬತ್ತನೇ ತರಗತಿಯ ಗಣಿತ ವಿಷಯದ, ಅದು ವಿಶೇಷವಾಗಿ ಮೊದಲನೇ ಅಧ್ಯಾಯದ ಎಲ್ ಬಿ ಎ ಪ್ರಶ್ನೆಗಳನ್ನು, ಪ್ರಶ್ನೆಗಳಿಗೆ ಪರಿಹಾರವನ್ನು ನಾವು ಹಿಂದಿನ ಒಂದು ವಿಡಿಯೋದಲ್ಲಿ ತಗೊಂಡಿದ್ವಿ. ಅದರ ಮುಂದುವರೆದ ಭಾಗವನ್ನು ಇಲ್ಲಿ ನೋಡೋಣ. ಮುಂದಿನ ಪ್ರಶ್ನೆ ಏನಿದೆ ನೋಡ್ರಿ, ಹನ್ನೊಂದನೇ ಪ್ರಶ್ನೆ. ಹತ್ತನೇ ಪ್ರಶ್ನೆ ತನಕ ಮೊನ್ನೆ ಹಿಂದಿನ ಒಂದು ಅವಧಿಯಲ್ಲಿ ಆಗಿತ್ತು. ಈಗ ಹನ್ನೊಂದನೇ ಪ್ರಶ್ನೆ ಏನಿದೆ ಅಂತ ನೋಡ್ರಿ. ನಿಮಗೊಂದು ಏನು ಕರ್ಣಿಯನ್ನು ಕೊಟ್ಟಿದ್ದಾರೆ, ಒಂದು upon root three plus root two, ಇದರ ಛೇದವನ್ನು ಅಕರ್ಣೀಕರಿಸಿದಾಗ ಸಿಗುವ ಬೆಲೆ ಅಂತ ಕೇಳಿದ್ದಾರೆ. One upon root three plus root two ಇದೆ. One divided by root three plus root two, root three plus root two ಇದೆ. ಇದರ ಛೇದವನ್ನು ಅಕರ್ಣೀಕರಿಸಬೇಕಾಗಿದೆ ನಮ್ಗೆ. Root three plus root two ಬರೆಯೋಣ. ಗಮನಿಸಬೇಕೆಲ್ಲರೂ, ನಾನು ಛೇದದ ಅಕರ್ಣಿಕಾರಕದಿಂದ ಅಂಶ ಮತ್ತು ಛೇದ ಎರಡಕ್ಕೂ ಏನು ಮಾಡ್ತೀನಿ, ಗುಣಾಕಾರ ಮಾಡ್ತೀನಿ. ಸ್ವಲ್ಪ ಅವ್ರಿಗೆ ಒದರಾಡ್ಬೇಡ ಅಂತ ಹೇಳಿ ಹೇಳು. ಇಂಟು ನೋಡ್ರಿ ಏನು ಮಾಡ್ತೀನಿ, root three minus root two divided by root three minus root two. ಛೇದದ ಅಕರ್ಣಿಕಾರಕದಿಂದ, ಛೇದದ ಅಕರ್ಣಿಕಾರಕ ಸಾರಿ ಎಸ್ ಛೇದದ ಅಕರ್ಣಿಕಾರಕದಿಂದ ಅಂಶ ಮತ್ತು ಛೇದ ಎರಡಕ್ಕೂ ಏನು ಮಾಡ್ಬೇಕು ನಾವು, ಗುಣಾಕಾರ ಮಾಡಬೇಕು. ಸರಿ, root three minus root two divided by A plus B into A minus B ಸೂತ್ರ, A plus B into A minus B. ಸ್ಮರಿಸ್ಕೊಡ್ರಿ, ಹಿಂದೆ ನೆನಪಿಟ್ಟಿರ್ಲಿಲ್ಲ ನೆನಪಿಟ್ಕೋರಿ. A plus B into A minus B ಅಂದ್ರೆ A square minus B square, A square minus B square. ಆ ಪ್ರಕಾರ ಇದನ್ನ ಅಪ್ಲೈ ಎಲ್ಲಿ ಮಾಡ್ಬೇಕು ನಾವು, ಈ ಸಂದರ್ಭಕ್ಕೆ ಮಾಡ್ಬೇಕು. ಎ ಪ್ಲಸ್ ಬಿ, ಇದು ಎ, ಆಮೇಲೆ ಇದು ಬಿ, ಇದು ಎ ಮೈನಸ್ ಬಿ. ನೋಡ್ರಿ, A square minus B square, root three bracket square minus root two bracket square ಆಗ್ತದೆ. ಅರ್ಥ ಆಯ್ತಲ್ಲ? ಇದು ಇಂಪಾರ್ಟೆಂಟ್ ಸ್ಟೆಪ್, ನಿಮ್ಗೆ ಇದು ಅರ್ಥ ಆಗಬೇಕು. ಇನ್ನು ಮೇಲೆ ನೋಡಿ, root three minus root two divided by root three bracket square ಅಂದ್ರೆ ಎಷ್ಟು, ಮೂರು. ಆಮೇಲೆ ರೂಟ್ ಟು ಬ್ರಾಕೆಟ್ ಸ್ಕ್ವೇರ್ ಅಂದ್ರೆ ಎಷ್ಟು, ಎರಡು. ಮೂರಾಗ ಎರಡು ಹೋದ್ರೆ ಎಷ್ಟು, ಒಂದು ಬರ್ತದ. Root three minus root two divided by one. ಈಗ ನಮಗೇನು ಪ್ರಶ್ನೆ ಇದೆ, ಛೇದವನ್ನು ಅಕರ್ಣೀಕರಿಸಿದಾಗ ಸಿಗುವ ಬೆಲೆಯು ಏನ್ ಸಿಕ್ತು? ನಾವು ಅಕರ್ಣೀಕರಿಸಿದ್ವಿ, ಸಿಕ್ತೆ ಎಷ್ಟು ನಮಗ, root three minus root two ಸಿಕ್ತು. ಎಲ್ಲೈತೆ ನೋಡಿ, root three minus root two ಸಿದಾಗ ಐತೆ ಅಲ್ಲ, C root three minus root two. ಆದ್ರೆ ನೇರವಾಗಿ ಹೇಳಕ್ ಆಗ್ಲಿಲ್ಲ, ಬಿಡಿಸಿದ ಮೇಲೆ ಲೆಕ್ಕಾಚಾರ ಮಾಡಿದ ಮೇಲೆ ಗೊತ್ತಾಗ್ತದೆ. ಸರಿ, ಮತ್ತೊಂದು ಸುಲಭ ಪ್ರಶ್ನೆ ಇದೆ, ಲೆಕ್ಕಾಚಾರ ಮಾಡೋದಿದೆ. Root thirty two plus root forty eight, root thirty two plus root forty eight divided by root eight plus root twelve, root eight plus root twelve, root eight plus root twelve. ಸರಿನಾ? ಈ ಮೂವತ್ತೆರಡನ್ನ ಹೆಂಗೆ ಬರೀನು ಅಂದ್ರೆ ಹದಿನಾರು ಗುಂಡ್ಲೆ ಎರಡು ಅಂತ ಬರೀನು. ಹದಿನಾರು ಗುಂಡ್ಲೆ ಎರಡು ಅಂತ ಬರೀನು. ಬರೀತೀರಿ ನೀವು? ಪ್ಲಸ್ ನಲವತ್ತೆಂಟು ಐತ್ಲ, ಇದನ್ನ ಹೆಂಗೆ ಬರೀನು ಅಂದ್ರೆ ಹದಿನಾರು ಗುಂಡ್ಲೆ ಮೂರು ಅಂತ ಬರೆದ್ರೆ ಆಕತಿಲ್ಲ. ಹದಿನಾರು ಮೂರ್ಲೆ ನಲವತ್ತೆಂಟು ಅನ್ನೋದು ಗೊತ್ತೈತಿಲ್ಲ ನಿಮ್ಗೆ? ಹದಿನಾರು ಮೂರ್ಲೆ ನಲವತ್ತೆಂಟು ಡಿವೈಡೆಡ್ ಬೈ ರೂಟ್ ಏಟ್ ಅಂದ್ರೆ ನಾಲ್ಕು ಗುಂಡ್ಲೆ ಎಷ್ಟು? ಎರಡು. ಪ್ಲಸ್ ಹನ್ನೆರಡು ಅಂದ್ರೆ ಎಷ್ಟು? ನಾಲ್ಕು ಗುಂಡ್ಲೆ ಎಷ್ಟಾಗ್ತೈತಿ ಅದು? ಮೂರು ಆಗ್ತದೆ. Four into three. ಇನ್ನೊಂದು ಸ್ವಲ್ಪ ಸುಲಭೀಕರಣ ಮಾಡೋಣ. ಹದಿನಾರರ ವರ್ಗಮೂಲ ನಾಲ್ಕು, ವರ್ಗಮೂಲ ಎರಡು ಹಂಗೆ ಇಡ್ರಿ. ಮತ್ತು ಹದಿನಾರು ಐತಿ ಮೂಲ ಚಿಹ್ನೆ ಒಳಗೆ, ಅದ್ರ ವರ್ಗಮೂಲ ನಾಲ್ಕು, ಮೂಲ ಚಿಹ್ನೆ ಒಳಗೆ ಎಷ್ಟು ಉಳಿತೈತಿ? ಮೂರು ಉಳಿತೈತಿ. ಡಿವೈಡೆಡ್ ಬೈ ವರ್ಗಮೂಲ ನಾಲ್ಕಂದ್ರೆ ಅದ್ರ ಬೆಲೆ ಎರಡ, ರೂಟ್ ಚಿಹ್ನೆ ಒಳಗೆ ಎರಡು ಬರೀರಿ. ಪ್ಲಸ್ ವರ್ಗಮೂಲ ನಾಲ್ಕಂದ್ರೆ ಎರಡ, ಮೂಲ ಚಿಹ್ನೆ ಒಳಗೆ ಎಷ್ಟು ಉಳಿತು ನೋಡ್ರಿ? ರೂಟ್ ಚಿಹ್ನೆ ಒಳಗೆ ಮೂರು ಉಳಿತೈತಿ, ಬರೀ ಅದನ್ನ. ಅಂದ್ರೆ four root two plus four root three divided by two root two plus two root three. ಇಲ್ಲೇನು ಮಾಡೋಣ ಅಂದ್ರೆ ನಾಲ್ಕು ಸಾಮಾನ್ಯ ತೆಗೀನು. ಆವಾಗ root two plus root three ಉಳಿತೈತಿ ಬ್ರಾಕೆಟ್ನಾಗ. ಹಂಗ ಛೇದೊಳಗೆ ಇಲ್ಲೂ ಎರಡು ಐತಿ, ಇಲ್ಲೂ ಎರಡು ಐತಿ, ಎರಡು ಸಾಮಾನ್ಯ ತೆಗಿ. ಎರಡು ಸಾಮಾನ್ಯ ತೆಗೆದ್ರೆ root two plus root three ಉಳಿತೈತಿ. ಈಗ ಏನಾಯ್ತು ಅಂದ್ರೆ root two plus root three ಪೂರ್ಣದಿಂದ ಹೊಡೆದು ಹಾಕ್ಬಿಡ್ರಿ. ಎರಡು ಒಂದ್ಲೆ ಎರಡು ಎರಡ್ಲೆ ಅಂದ್ರೆ ಎರಡು ನಮಗೆ ಉತ್ತರ ಬಂತು. ಅಂದ್ರೆ ಈ ಬೆಲೆಯನ್ನ ಸಂಕ್ಷೇಪಿಸಿದಾಗ ಬರ್ತಕ್ಕಂಥ ಬೆಲೆ ಎಷ್ಟು? ಬಿ ಎರಡು ಅನ್ನೋದನ್ನ ಕಾಣ್ತದೆ. ಆದ್ರೆ ನೇರವಾಗಿ ಹಂಗೆ ಬರೆಯಂಗಿಲ್ಲ, ನೀವು ಬಿಡಿಸ್ಬೇಕು. ಬಿಡಿಸಿದಾಗನ ಗೊತ್ತಾಗ್ತದೆ ಅದ್ರಲ್ಲಿ ದತ್ತಾಂಶ ಹೆಂಗೆ ಬಂತ. ಸರಿ, ಮುಂದಿನ ಪ್ರಶ್ನೆ two fifty six raise to one by four ಇದೆ. ಎರಡ್ನೂರ ಐವತ್ತಾರರ ಘಾತ ಒಂದು ನಾಲ್ಕಾಂಶ ಇದೆ ನೋಡ್ರಿ. ಎರಡ್ನೂರ ಐವತ್ತಾರನ ಅಪವರ್ತನ ತಕೋರಿ. ಟೂ ಫಿಫ್ಟಿ ಸಿಕ್ಸ್ ಬರ್ರಿ, ಇದರ ಅಪವರ್ತನಗಳನ್ನು ತೆಗೀರಿ. ಏನ್ ಬರೀದು? ಮೊದಲ ಮೊದಲನೇ ಅಪವರ್ತನ ಎರಡು ತಗೋರಿ. ಎರಡು ಒಂದ್ಲೆ, ಎರಡು ಎರಡ್ಲೆ, ಎರಡು ಎಂಟ್ಲೆ, ಒಂದು ಉಳಿತಲ್ಲ, ಎರಡು ಎರಡ್ಲೆ ನಾಲ್ಕು ಆಯ್ತು, ಐದು ಆಯ್ತದ, ಒಂದು ಉಳಿತು ಹದಿನಾರು ಆಯ್ತು. ಮತ್ತೆ ಎರಡಲೆ ಎರಡು ಆರ್ಲೆ ಹನ್ನೆರಡು, ಎರಡು ನಾಲ್ಕಲೆ ಎಷ್ಟು? ಎಂಟು. ನೆಕ್ಸ್ಟ್ ಎರಡು ಮೂರ್ಲೆ ಆರು, ಎರಡು ಎರಡ್ಲೆ ನಾಲ್ಕು, ಎರಡು ಒಂದ್ಲೆ ಎರಡು, ಒಂದು ಶೇಷ ಉಳಿತು, ಹನ್ನೆರಡು ಆಯಿತು. ಮುಂದೆ ಎಷ್ಟು ಬರೀತೀರಿ? ಎರಡು ಆರ್ಲೆ ಬರೀತೀರಿ. ಎರಡು ಎಂಟ್ಲೆ, ಎರಡು ನಾಲ್ಕಲೆ, ಎರಡು ಎರಡ್ಲೆ, ಎರಡು ಒಂದ್ಲೆ.
ಹೌದಿಲ್ಲ? ಅಂದ್ರ ನೋಡ್ರಿ, ಟೂ ಫಿಫ್ಟಿ ಸಿಕ್ಸ್ ಅನ್ನ ಹೆಂಗ್ ಬರಿಬಹುದು? Two fifty six raise to ಎಷ್ಟೈತದ? One by four ಐತಿ, ಒನ್ ಅಪಾನ್ ಫೋರ್ ಐತಿ. ಎರಡು ನೂರ ಐವತ್ತಾರನ್ನ ನೋಡ್ರಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ಇವೆಲ್ಲ ಎಷ್ಟದಾವು? ಎಂಟು ಅದಾವ. ಅಂದ್ರೆ ಇದನ್ನ ಹೆಂಗ್ ಬರಿಬೋದು? ಎರಡರ ಘಾತ ಎಂಟಾಗಿ ಬರಿಬೋದು. ಎರಡು ಗುಂಡ್ಲೆ ಎರಡು ಗುಂಡ್ಲೆ ಎರಡು, ಎಷ್ಟು ಸಲ? ಎಂಟು ಸಲ. ಹಾಗಾಗಿ ಎರಡರ ಘಾತ ಎಂಟು ಬರೀಬೇಕು. ಘಾತ ಎಷ್ಟು ಬರಿಬೇಕು? ಒಂದು ನಾಲ್ಕು ಅಂಶ. ಘಾತಾಂಕಗಳ ನಿಯಮವನ್ನು ಸ್ಮರಿಸ್ಕೋರಿ. ಇಲ್ಲಿ ಯಾವ ನಿಯಮ ಹಚ್ಚೋದೈತಂದ್ರ ಈ ಲೆಕ್ಕದಾಗ ಏನ ಘಾತ ಎಂ ಅದರ ಘಾತ ಎನ್ ಇದ್ರ ಏನ ಘಾತ ಎಂ ಇಂಟು ಎನ್, ಈ ಒಂದು ನಿಯಮವನ್ನು ಇಲ್ಲಿ ಅಪ್ಲೈ ಮಾಡೋದೈತಿ. ಇದನ್ನ ಅಪ್ಲೈ ಮಾಡ್ರಿ ಅಂದ್ರ ನೋಡ್ರಿ, ಎರಡರ ಘಾತ ಎರಡರ ಘಾತ ಎಂಟು ಗುಂಡ್ಲೆ ಒಂದು ನಾಲ್ಕು ಅಂಶ ಆಗ್ತದೆ. ನಾಲ್ಕು ಒಂದ್ಲೆ ನಾಲ್ಕು ಎರಡ್ಲೆ ಅಂದ್ರೆ ಎರಡರ ತಲೆ ಮೇಲೆ ಎಷ್ಟು ಉಳಿತು? ಎರಡು. ಅಂದ್ರೆ ಘಾತ ಎರಡು ಉಳಿತು. ಎರಡು ಎರಡ್ಲೆ ಇದ್ರ ವರ್ಗ ಎಷ್ಟು? ನಾಲ್ಕು. ನಾಲ್ಕು ಉತ್ತರ ಎಲ್ಲೈತಿ ನೋಡ್ರಿ, ಸಿ ನಾಗ ಐತಿ. ಅಂದ್ರೆ ಸಿ ನಾಲ್ಕು ನಮ್ಗೆ ಏನಾಗ್ತದ? ಸರಿಯಾಗಿರ್ತಕ್ಕಂಥ ಉತ್ತರ ಅನ್ನೋದನ್ನ ನೋಡ್ತೀವಿ. ಮುಂದಿನ ಒಂದು ಪ್ರಶ್ನೆ, ಇದು ಕೂಡ ಒಂದು ಲೆಕ್ಕಾಚಾರವನ್ನು ಬಯಸ್ತಕ್ಕಂಥ ಪ್ರಶ್ನೆ ಇದೆ. ಇಂಥವತ್ನ ಹೆಂಗ್ ಪರಿವರ್ತನೆ ಮಾಡ್ಬೇಕು ಅಂತ ನೀವೆಲ್ಲ ವರ್ಗ ಕೋಣೆಯಲ್ಲಿ ಕಲ್ತಿದ್ದೀರಿ. ಇದನ್ನೇನ್ ತಗೋಬೇಕಂದ್ರೆ ಎಕ್ಸ್ ಈಕ್ವಲ್ ಟು ತಗೋಬೇಕು. Zero point six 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 dash dash ಐತಿ. ಇದಕ್ಕೆ ಸಮೀಕರಣ ಒಂದ್ ಅಂದ್ಬಿಡಿ. ಏನು ಓದ್ರಾಕತ್ರಿ? ಹಲೋ, ಹಾ ನೋಡ್ರಿ, x is equal to zero point six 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 ಬರ್ಕೊಂಡಿವಾ. ಇಲ್ಲಿ ಏನ್ ಮಾಡ್ಬೇಕಂದ್ರೆ ಇದನ್ನ ಸ್ವಲ್ಪ ಒಂದು ಟ್ರಿಕ್ ನಿಮ್ಗೆ, x is equal to zero point six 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 ಐತೆ, ಜೀರೋ ಪಾಯಿಂಟ್ ಆರು ರಿಪೀಟ್ ಆಗೈತ್ಲ, ಅದಕ್ಕೆ ಆರರ ಮೇಲೆ ಬಾರ್ ಬರಿತೀರಿ. ಒಂದ್ ಬಾರ್ ಕೆಳಗೆ ಒಂದ ಸ್ಥಾನ ಐತಿ ನೋಡ್ರಿ. ಒಂದು ಸ್ಥಾನ ಇತ್ತಂದ್ರ ಒಂದ್ರ ಮುಂದೆ ಒಂದ್ ಸೊನ್ನೆ ಕೊಡ್ಬೇಕಂದ್ರೆ ಎಷ್ಟು ಬಂತು? ಹತ್ತು ಬಂತು. ಹತ್ತರ ಗುಣಿಸ್ಬಿಡು ಇದಕ್ಕೆ, ಹತ್ತರಿಂದ ಗುಣಿಸಿ, ಹತ್ತರಿಂದ ಗುಣಿಸಿ, ಹತ್ತರಿಂದ ಗುಣಿಸುನು ಎರಡು ಕಡೆ. ಹತ್ತರಿಂದ ಗುಣಿಸಿರಿ ಅಂದ್ರೆ ಏನಾಕೈತಿ ನೋಡ್ರಿ, ಟೆನ್ ಎಕ್ಸ್ ಆಯ್ತು ಇದು. ಹತ್ತು bracket zero point six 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 dash dash, ಹೌದಾ? ಹತ್ತರಿಂದ ಇದು ಗುಣಿಸಿನ ಅಂದ್ರೆ ಒಂದ್ ದಶಮಾಂಶ ಸ್ಥಾನ ಮುಂದೆ ಸರಿತೈತೆ ಅದು. Six point six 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 dash dash ಏನಿದು? ಹತ್ತು ಎಕ್ಸ್ is equal ನೋಡಿ ಏನ್ ಮಾಡ್ತೀನಿ ನಾ ಈಗ, ಹತ್ತು ಎಕ್ಸ್ is equal to ಆರು ಪಾಯಿಂಟ್ ಆರು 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 ಇಲ್ಲ, ಅದು ನೋಡೋದು ಬರಿತೀನಿ, ಆರು ಸಪ್ರೇಟ್ ಮಾಡ್ತೀನಿ, plus zero point six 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 ಬರುತ್ತೆ, ಹೌದಾ? ಹತ್ತು ಎಕ್ಸ್ is equal to ಆರು ಪ್ಲಸ್ ಇದೆಲ್ಲ ಅಂದ್ರನ ಇದೆಲ್ಲ ಅಂದ್ರನ ಏನೈತೆ ನೋಡ್ರಿ. ಒಂದನೇ ಸಮೀಕರಣ ಸರಿಯಾಗಿ ಲಕ್ಷ ಕೊಟ್ಟು ನೋಡ್ರಿ, zero point six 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 ಅಂದ್ರೆ ಏನಾಯ್ತದು? ಎಕ್ಸ್ ಸಮ ಆಯ್ತು. ಅದನ್ನ ಇಲ್ಲಿ ತೊಂಬೂರು ಇಲ್ಲಿ ಇದು ಎಕ್ಸ್ ಹಾಕೋತೀನಿ, ಇದನ್ನ ಈ ಕಡೆ ತಗೋರಿ. ಹತ್ತು ಎಕ್ಸ್ ಮೈನಸ್ ಎಕ್ಸ್ ಕೊಟ್ಟು ಎಷ್ಟು ಬಂತು? ಆರು ಬಂತು. ಹತ್ತು ಎಕ್ಸ್ ಎಕ್ಸ್ ಹೋದ್ರೆ ಎಷ್ಟು? ಒಂಬತ್ತು X. Nine X is equal to six ಅಂದ್ರೆ ಎಕ್ಸ್ is equal to ಎಷ್ಟು ಆಯ್ತು ನೋಡ್ರಿ? Six upon nine. ಮೂರಲ್ಲೇ ಕಟ್ತಾವಳ್ರಿ, ಮೂರ ಎರಡ್ಲೆ ಮೂರ ಮೂರ್ಲೆ ಅಂದ್ರೆ ಎಕ್ಸ್ is equal to ಎಷ್ಟು ಬಂತು? Two upon three. Two upon three ಬಂತು. ಅಂದ್ರೆ ಸರಿಯಾದಂಥ ಉತ್ತರ ಎಲ್ಲೈತೆ ನೋಡ್ರಿ? ಡಿ ಒಳಗೈತಿ. ಆಪ್ಷನ್ ಡಿ ಇದ್ದದ್ದು ನಮಗೆ ಸರಿಯಾದಂಥ ಉತ್ತರ. ಡಿ ಟೂ ಅಪಾನ್ ತ್ರೀ ನಮಗೆ ಆನ್ಸರ್ ಆಗ್ತದೆ. ಆದ್ರೆ ಆ ಲೆಕ್ಕಾಚಾರ ಮಾಡಿದಾಗ ನಿಮಗೆ ಏನಾಗ್ತದ, ಅದು ಉತ್ತರ ಅಂತ ಗೊತ್ತಾಗ್ತದೆ. ಯಾರು ಬಾಯ್ ಹ್ಯಾಟ್ ಹೊಡಿಬೇಡ್ರಿ. ಹಿಂಗ ಪ್ರಾಬ್ಲಮ್ ಹಿಂಗೆ ನೆನಪಿಟ್ಟು ಇದಕ್ಕೆ ಇದು ಉತ್ತರ ಐತತ ಅಂತ ಅಂದ್ಕೊಂಡು ಪರೀಕ್ಷೆದ ಬರೀದ್ ಮಾಡಬೇಡ್ರಿ. ಬಿಡಿಸಿ ಲೆಕ್ಕಾಚಾರ ಗೊತ್ತು ಮಾಡ್ಕೊಂಡು ಬರೀತಕ್ಕಂಥದ್ದನ್ನು ರೂಢಿ ಮಾಡ್ಕೊರಿ. ಮುಂದಿನ ಪ್ರಶ್ನೆ ನೋಡಿ, ಒಂದು ಸುಲಭ ಲೆಕ್ಕಾಚಾರ ಮಾಡೋದೈತಿ. ಏನ್ ಲೆಕ್ಕಾಚಾರ ಮಾಡೋದೈತಿ ನೋಡಿ. Three plus two root two, three plus two root two ಇದೆ. ಇದಕ್ಕೆ three minus two root two root ಟೂಲೆ ಗುಣಿಸೋದೈತಿ, ಹೌದಾ? ಇದು ಯಾವ ರೂಪದಾಗ ಐತಿ ಈಗ? ಎ ಪ್ಲಸ್ ಬಿ ರೂಪದಾಗ ಐತಿ. ನೆಕ್ಸ್ಟ್ ಇದು ಎ ಮೈನಸ್ ಬಿ ರೂಪದಾಗ ಐತಿ. A square minus B square ಅಂದ್ರೆ ಮೂರರ ವರ್ಗ ಮೈನಸ್ ಬಿ ಸ್ಕ್ವೇರ್, ಬಿ ಜಾಗದಾಗ ಎಷ್ಟೈತಿ? ಟೂ ರೂಟ್ ಟೂ ಐತಿ. ಎರಡು ವರ್ಗಮೂಲ ಎರಡು, two root two bracket square ಅಂದ್ರ ಏನಾಕೈತಿ ನೋಡಿ, ಮೂರರ ವರ್ಗ ಮೂರರ ವರ್ಗ ಒಂಬತ್ತು ಮೈನಸ್ ಎರಡರ ವರ್ಗ ನಾಲ್ಕು. ನೋಡ್ರಿ, ಎರಡರ ವರ್ಗ ನಾಲ್ಕು, ರೂಟ್ ಟು ಬ್ರಾಕೆಟ್ ಸ್ಕ್ವೇರ್ ಅಂದ್ರ ಈ ಸ್ಕ್ವೇರ್ ಮತ್ತು ರೂಟ ಕ್ಯಾನ್ಸಲ್ ಆಕೈತಿ. ಉತ್ತರ ಎಷ್ಟು ಬರ್ತೈತಿ ಅದಕ್ಕ? ಎರಡು ಮಾತ್ರ ಬರ್ತೈತಿ. ರೂಟ್ ಟು ಬ್ರಾಕೆಟ್ ಸ್ಕ್ವೇರ್ ಅಂದ್ರೆ ಎರಡು. ಈಗ ಒಂಬತ್ತಕ್ಕೆ ಒಂಬತ್ತು ಇರ್ಲಿ, ನಾಲ್ಕು ಎರಡ್ಲೆ ಎಷ್ಟು? ಎಂಟು. ಒಂಬತ್ತರಾಗ ಎಂಟು ಹೋದ್ರೆ ಎಷ್ಟು? ಒಂದು. ಒಂದ್ ಎಲ್ಲೈತಿ ನೋಡ್ರಿ? ಆಪ್ಷನ್ ಸಿದಾಗ ಐತೆ ಅಲ್ಲ ಉತ್ತರ? ಉತ್ತರ ಆಪ್ಷನ್ ಸಿ ನಲ್ಲಿ ಇದೆ. ಮುಂದಿನ ಪ್ರಶ್ನೆ ಬಹಳ ಸುಲಭ ಇದೆ. M raise to three into M raise to three. ಇಲ್ಲಿ ಆಧಾರ ಸಂಖ್ಯೆಗಳು ಒಂದದಾವ ಎಂಬುದು ಮೊದಲನೇ ನಿಯಮದ ಪ್ರಕಾರ. ಹಾ, A raise to M into A raise to N is equal to ಘಾತಾಂಕಗಳ ಮೊದಲನೇ ನಿಯಮ A raise to M plus N. ಈ ನಿಯಮದ ಪ್ರಕಾರ ಅಥವಾ ಹೆಂಗೂ ತಗೋಬಹುದು ನೀವು. X raise to M into X raise to N is equal to X raise to M plus N. ಆಧಾರ ಸೂಚಿ ಒಂದೇ ಇದ್ದಾಗ ಘಾತ ಸೂಚಿಗಳನ್ನ ಕೂಡ್ಸ್ಕೊಳಕ್ ಬರ್ತದ. ಹಾಗಾಗಿ M raise to three plus three ಬರೀತೀರಿ. ಎಂ ರೇಸ್ ಟು ಎಷ್ಟು ಬಂತು? ಎಷ್ಟು ಬಂತು? ಮಾತಾಡಂಗ ಇಲ್ಲ. ಎಂ ರೇಸ್ ಟು ಎಷ್ಟು ಬರೀಲ್ರಿ? ಮೂರಾಗ ಮೂರು ಕೂಡ್ಸಿದ್ರೆ ಎಷ್ಟು? ಆರು. ಎಷ್ಟನೇ ಆಪ್ಷನ್ ಐತಿ ಉತ್ತರ? ಎ. ಆಪ್ಷನ್ ಎ ಸರಿಯಾಗಿರ್ತಕ್ಕಂಥ ಉತ್ತರ ಅನ್ನೋದನ್ನ ನಾವು ಕಾಣ್ತೀವಿ. ಸರಿ, ಮುಂದಿನ ಒಂದು ಪ್ರಶ್ನೆ ನೋಡ್ರಿ. ಆ ಮತ್ತೊಂದು ಸುಲಭೀಕರಣ ಇದೆ ನೋಡ್ರಿ. ಹತ್ತರ ಘಾತ ಐದಿದೆ, ಬಾಗ್ಲೆ ಎರಡರ ಘಾತ ಮೂರಿದೆ, ಐದರ ಘಾತ ಮೂರಿದೆ. ನನ್ನ ಜೊತೆ ಬಿಡಿಸ್ತಾ ಹೋಗ್ರಿ, ಸರಳ ಇದೆ. ಹತ್ತರ ಘಾತ ಐದು, ಹತ್ತು ಹೆಂಗ್ ಹೊಡಿನೋ ಅಂದ್ರೆ ಎರಡು ಗುಂಡ್ಲೆ ಐದು ಅಂತ ಹೊಡೆಯೋದು. ಎರಡು ಗುಂಡ್ಲೆ ಐದು, ಘಾತ ಎಷ್ಟಪ್ಪ ಅಂದ್ರೆ ಐದು, ಸರಿನಾ? ಬಾಗ್ಲೆ ಎರಡರ ಘಾತ ಮೂರು ಗುಂಡ್ಲೆ ಐದರ ಘಾತ ಎಷ್ಟು? ಮೂರು. ಎರಡರ ಘಾತ ಮೂರು ಗುಂಡ್ಲೆ ಐದರ ಘಾತ ಮೂರು, ಸರಿ. ಇದನ್ನ ಎರಡರ ಘಾತ ಐದು ಗುಂಡ್ಲೆ ಏನ್ ಬರಿಬೋದು? ಐದರ ಘಾತ ಐದು ಅಂತ ಬರಿಬೋದು, ಡಿವೈಡೆಡ್ ಬೈ ಎರಡರ ಘಾತ ಮೂರು ಗುಂಡ್ಲೆ ಎಷ್ಟು? ಐದರ ಘಾತ ಎಷ್ಟು? ಮೂರು ಅಂತ ಬರಿಬೋದು. ಹೀಗಾಗಿ ಏನಾಗತ್ತಪ್ಪ ಇದು ಅಂತಂದ್ರೆ ನೋಡಿ, ಈಗ ಎರಡರ ಘಾತ ಐದು ಬಾಗ್ಲೆ ಎರಡರ ಘಾತ ಮೂರದ್ದೊಂದು ಗುಂಪು ಮಾಡ್ಕೋರಿ, ನಡುವೆ ಇಂಟು ಏಡ್ರಿ, ಯಾಕಂದ್ರೆ ಒಂದಾದವ ಆಧಾರ ಸಂಖ್ಯೆ. ಮುಂದ ಐದರ ಘಾತ ಐದು ಬಾಗ್ಲೆ ಐದರ ಘಾತ ಮೂರು ಐತ್ಲ, ಇದ್ರದ್ದು ಒಂದು ಗುಂಪು ಮಾಡ್ಕೋರಿ. ಈಗ ನಾವು ಎರಡರ ಘಾತ ಐದು ಬಾಗ್ಲೆ ಎರಡರ ಘಾತ ಮೂರು ಐತಲ್ಲ, ಇದಕ್ಕೆ ಏನ್ ಮಾಡಕ್ ಸಾಧ್ಯ ಐತಂದ್ರ ಇದಕ್ಕೆ ಒಂದು ಸಪರೇಟನ ಎರಡನೇ ನಿಯಮ, ಘಾತಾಂಕಗಳ ಎರಡನೇ ನಿಯಮ ನೆನಪಿಸ್ತೇನೆ ನೋಡಿ. A raise to M divided by A raise to N. M N ಕಿಂತ ಹೆಚ್ಚಿತ್ತಂದ್ರ, ಅಂಶದಾಗಿಂದ ಘಾತ ಸೂಚಿ ಹೆಚ್ಚಿತ್ತಂದ್ರ A raise to M minus N, ಈ ಸೂತ್ರ ಹಾಕುದೈತಿ ಇಲ್ಲಿ ನೋಡ್ರಿ. ಎರಡರ ಘಾತ ಎರಡರ ಘಾತ ಐದು ಮೈನಸ್ ಮೂರು, ಐದರ ಘಾತ ಐದು ಮೈನಸ್ ಮೂರು ಅಂದ್ರ ಎರಡರ ಘಾತ ಐದರ ಮೂರು ಹೋದ್ರೆ ಎಷ್ಟು? ಎರಡು. ಐದರ ಘಾತ ಐದರ ಮೂರು ಹೋದ್ರೆ ಎಷ್ಟು? ಎರಡು. ಎರಡರ ವರ್ಗ ಎಷ್ಟ? ನಾಲ್ಕ. ಐದರ ವರ್ಗ ಎಷ್ಟ? ಇಪ್ಪತ್ತೈದು. ಇಪ್ಪತ್ತೈದು ನಾಲ್ಕಲೆ ಎಷ್ಟು ಆತ್ ನೋಡ್ರಿ? ಹಂಡ್ರೆಡ್ ಆಯ್ತು. ಹಂಡ್ರೆಡ್ ಆಯ್ತಲ್ಲ, ಉತ್ತರ ಐತಿಲ್ಲ ನಿಮ್ಗೆ? ಸಿ ಹಂಡ್ರೆಡ್ ಉತ್ತರ ಐತಲ್ಲ, ಸಿ ಹಂಡ್ರೆಡ್ ಉತ್ತರ ಐತೆ. ಸ್ವಲ್ಪ ಡೋರ್ ಹಾಕ್ರ, ಸಬ್ಳು ಚಾಲೋ ಅದಾವ. ಇನ್ನು ಹದಿನೆಂಟನೇ ಪ್ರಶ್ನೆಯನ್ನ ಗಮನಿಸಿ. ಹದಿನೆಂಟನೇ ಪ್ರಶ್ನೆಯನ್ನ ಗಮನಿಸ್ರಿ. ಕೊಂಡಿ ಮ್ಯಾಲ ವೈರ್ ಐತ್, ಮ್ಯಾಲ ವೈರ್ ಐತ್, ವೈರ್ ಐತ್ ಮ್ಯಾಲ ನೋಡಿ ಹಾಕ, ಸಾವ್ಕಾಸ ಹೊತ್ತು ನೋಡಿ ಹಾಕಮ್ಮ, ನಾಳೆ ತಿಳಿತೋ ಇಲ್ಲ ನೀವು, ಹಾಕ್ ಪೂರ ನೋಡಿ ಹೊತ್ತು ಅಂದೆ ನಾನು ಸಮಾಧಾನ ಒಂದೀಟ. ಹಾ ಸರಿ, ಇವಾಗ ಗಮನಿಸ್ರಿ. A B raise to minus two ಇದೆ, ಇದನ್ನು ಹೀಗೆ ವ್ಯಕ್ತಪಡಿಸಬಹುದು ಅಂತ ಹೇಳಿದಾರೆ. ಇಲ್ಲಿ ನಿಮ್ಗೆ ಏನು ಯಾವ ನಿಯಮ ಹಚ್ಚೋದೈತಂದ್ರ A raise to minus M ಅಂದ್ರ one upon A raise to M ಅಂತ ಬರ್ಲಿಕ್ಕೆ ಬರ್ತದೆ. A raise to minus M is equal ಎಷ್ಟು? One upon A raise to M ಅಂದ್ರೆ ನೋಡ್ರಿ, A B raise to minus two, A B raise to minus two, ಈ ರೂಲ್ ಪ್ರಕಾರ one upon A B raise to two ಆಯ್ತು. ಇದು ಹಿಂಗೈತೆ ನಿಮ್ಮ ಆಪ್ಷನ್ದಾಗ ಎಲ್ಲಿಯೂ ಕಾಣುವಾತು. ಇನ್ನು ಏನ್ ಮಾಡ್ರಿ, ಮತ್ತೊಂದು ರೂಲ್ ಹಾಕೋರಿ. ಇದನ್ನ ಹೆಂಗ್ ಬರಿಬೋದು? A square into B square ಅಂತ ಬರಿಬೋದಿಲ್ಲ. A B raise to two ಅಂದ್ರ ಈಗ ಕಾಣತೈತೆ ನೋಡ್ರಿ, ಆಪ್ಷನ್ ಎದಾಗ ಐತಿಲ್ಲ, ಆಪ್ಷನ್ ಎ ನಮ್ಗ ಸರಿಯಾಗಿರ್ತಕ್ಕಂಥ ಉತ್ತರ ಅನ್ನೋದನ್ನ ಗಮನಿಸ್ತೀವಿ. ಹಾಗೇನೆ ಮುಂದಿನ ಒಂದು ಪ್ರಶ್ನೆ ಏನಿದೆ ನೋಡ್ರಿ, ಬಹಳ ಸರಳ ಇದೆ. ಯಾವುದೇ ಸಂಖ್ಯೆ ಅದರ ಘಾತ ಒಂದು ವಾಸ್ತವ ಸಂಖ್ಯೆ ಇದ್ದು ಅದರ ಘಾತ ಸೊನ್ನೆ ಇದ್ರೆ ಅದರ ಬೆಲೆ ಯಾವಾಗಲೂ ಎಷ್ಟು ಬರ್ತದ? ಒಂದು ಬರ್ತದ ಅನ್ನೋದನ್ನ ನೆನ್ಪಿಡ್ರಿ. ಹಾಗಾಗಿ ಒಂದು ಸಾವಿರದ ಘಾತ ಸೊನ್ನೆಯ ಬೆಲೆ ಏನು? ಡಿ ಒಂದು ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತದ ಆಗ್ತದ ಅನ್ನೋದನ್ನ ಗಮನಿಸಬೇಕು. ಮುಂದಿನ ಪ್ರಶ್ನೆ ಬಹಳ ಸುಲಭ ಇದೆ, ಆದ್ರೆ ಒಂದಿಷ್ಟು ಸಣ್ಣ ಲೆಕ್ಕಾಚಾರ ಬೇಕು ಇದಕ್ಕೆ. ನೋಡಿ, ಬ್ರಕೆಟ್ ಇದೆ, ಬ್ರಕೆಟ್ ಹಾಕೋಣ. ಸ್ಕ್ವೇರ್ ಬ್ರಕೆಟ್ ಇದೆ, ಅದರೊಳಗೆ ಅಲ್ಪಾವರಣ ಇದೆ, ಅಲ್ಪಾವರಣದ ಒಳಗೆ ಎರಡು ಇದೆ, ಘಾತ ಎರಡಿದೆ, ಈ ಚೌಕಾವರಣದ ಘಾತ ಎರಡಿದೆ, ಮತ್ತೆ ಪುಷ್ಪಾವರಣದ ಘಾತ ಎಷ್ಟಿದೆ? ಎರಡಿದೆ. ಘಾತಾಂಕಗಳ ನಿಯಮದ ಪ್ರಕಾರ ಇದನ್ನ ಸುಲಭೀಕರಣ ಮಾಡ್ತಾ ಸಾಗ್ಬೇಕು ನಾವು. ಈಗ ಪುಷ್ಪಾವರಣ ಹಾಕ್ತೀನಿ, ಚೌಕಾವರಣ ಹಾಕ್ತೀನಿ, ನೀವು ಹಾಕ್ರಿ. ಅಲ್ಪಾವರಣ ಬಿಡಿಸ್ಕೊಳ್ಳೋಣ. ಎರಡರ ವರ್ಗ ಎಷ್ಟು? ನಾಲ್ಕು. ಇದು ಚೌಕಾವರಣ ಹಂಗೆ ಇರ್ಲಿ ನೋಡ್ರಿ. ಅಲ್ಪಾವರಣ ಬಿಡಿಸ್ಕೊಂಡಿದ್ದೀನಿ, ಎರಡರ ವರ್ಗ ನಾಲ್ಕು ಬರ್ಕೊಂಡಿದ್ದೀನಿ. ಚೌಕಾವರಣದ ಮೇಲೆ ಎರಡು ಐತಿ, ಎರಡು ಇಡ್ರಿ. ಮತ್ತ ಪುಷ್ಪಾವರಣದ ಮ್ಯಾಲುನು ಪುಷ್ಪಾವರಣದ ಮ್ಯಾಲುನು ಏನ್ ಬರೀಣ ಈಗ? ಎರಡು ಬರೀಣ, ಸರಿನಾ? ಈಗ ನಾ ಚೌಕಾವರಣ ಬಿಡಿಸ್ಕೋತೀನಿ ನೋಡ್ರಿ, ಲಕ್ಷ ಕೊಡ್ಬೇಕೆಲ್ಲರೂ. ನಾಲ್ಕರ ವರ್ಗ, ನಾಲ್ಕರ ವರ್ಗ ನಾಲ್ಕು ನಾಲ್ಕಲೆ ನಾಲ್ಕು ನಾಲ್ಕಲೆ ಎಷ್ಟು? ಹದಿನಾರು. ಅದ್ರ ಘಾತ ಎಷ್ಟೈತಿ ಮತ್ತೀಗ? ಎರಡು. ಹದಿನಾರರ ವರ್ಗ ಈಗ ಹದಿನಾರು ಹದಿನಾರಲೆ ಎರಡ್ನೂರ ಐವತ್ತಾರು. ಎರಡ್ನೂರ ಐವತ್ತಾರು ಎಲ್ಲೈತಿ? ಸೀದಾಗೈತೆ ಇಲ್ಲ? ಇದು ನಮಗೆ ಉತ್ತರ. ಸೊ ಇಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಇಷ್ಟಾದ್ರೆ ಇಲ್ಲಿ ಈ ಒಂದು ಅಧ್ಯಾಯದಲ್ಲಿ ಬಂದಿರತಕ್ಕಂಥ ಬಹು ಆಯ್ಕೆಯ ಪ್ರಶ್ನೆಗಳಿಗೆ ಪರಿಹಾರ ಪೂರ್ಣ ಆಯಿತು. ಇನ್ನು ಮುಂದಿನ ಒಂದು ಅಂಕದ ಪ್ರಶ್ನೆಗಳಿದೆ, ಎರಡು ಅಂಕದ ಪ್ರಶ್ನೆಗಳಿದೆ, ಅವುಗಳಿಗೆ ಮತ್ತೆ ಮುಂದಿನ ಒಂದು ವಿಡಿಯೋ ಸರಣಿಯಲ್ಲಿ ಪರಿಹಾರವನ್ನು ನೋಡೋಣ.